PUC ಕೊಡ್ತೀನಿ, MA PUC 4 year IJTV
3 ದಿನಗಳ ಹಿಂದೆ ಶಾಂತಿನಗರದ ನಿವಾಸಿಯಾದ ಆಟೋ ಡ್ರೈವರ್ ಅಮ್ಜದ್ ಅವರು ರೈಲ್ವೆ ಅಂಡರ್ಪಾಸ್ನಲ್ಲಿ ನೀರಿನ ಪ್ರವಾಹದಲ್ಲಿ ಕೊಚ್ಚಿ ಹೋಗಿ ನಿನ್ನೆ ತಾನೇ ಅವರ ಶವ ಸಿಕ್ಕಿದೆ. ಈ ಶವ ಸಿಗಲು NDRF team ಆಗಿರ್ಬೋದು, SDRF team ಇರ್ಬೋದು, ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆ ಸಿಬ್ಬಂದಿ, ಜೊತೆಗೆ ಎಲ್ಲ ನಾಗರಿಕರು ಹಾಗೂ ಮಾಧ್ಯಮ ಮಿತ್ರರು ಇವರೆಲ್ಲ ಬಹಳಷ್ಟು ಸಹಕರಿಸಿದ್ದಾರೆ. ಅದರ ಪರಿಣಾಮವಾಗಿ ಏನೂ ಆಗಬಾರದ ಒಂದು ಘಟನೆಯಿಂದ ಇವತ್ತು ನಾನು ಈ ಅಮ್ಜದ್ ಅವರ ಮನೆಗೆ ಬಂದಿದ್ದೀನಿ. ಅಮ್ಜದ್ ಅವರು ತೀರ್ಕೊಂಡಿದ್ದಾರೆ. ಅವರ ಅಂತ್ಯ ಸಂಸ್ಕಾರವನ್ನು ಕೂಡ ನಿನ್ನೆ ಕೆಸರೂರಲ್ಲಿ ಆಯಿತು. ಇವತ್ತು ನಾನು ಇವರ ಮನೆಗೆ ಬಂದು ಇವರ ಅಮ್ಜದರ ಹೆಂಡತಿಯ ಜೊತೆಗೆ ಹಾಗೂ ಮಕ್ಕಳ ಜೊತೆಗೆ ಅವರಿಗೆ ಸಮಾಧಾನವನ್ನು ಹೇಳಿ, ಸಾಂತ್ವನವನ್ನು ಹೇಳಿ, ಈ ಮಕ್ಕಳಿಗೆ ಮಗನಿಗಾಗಲೇ ನಗರ ಪಾಲಿಕೆಯಲ್ಲಿ ಕೆಲಸ ಕೊಡ್ತೀವಂತ ನಿನ್ನೆ ಆಯುಕ್ತರು ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ಮಗಳು ಬಹಳ ಸಂತೋಷ ಅಂದರೆ SLCಯಲ್ಲಿ 95% ಮಾರ್ಕ್ಸ್ ತೆಗೆದುಬಿಟ್ಟು ನಮಗೆಲ್ಲರಿಗೂ ಹೆಮ್ಮೆ ಆಗ್ತಾಯಿದೆ. ಇಂತಹ ಮಕ್ಕಳು ಮುಂದೆ ಓದಿ ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೋಬೇಕು. ಹಾಗಾಗಿ ಆ ಮಗಳಿಗೆ ಕೂಡ ನಾನು ಹೇಳಿದ್ದೀನಿ, ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡಿ PUC ಮಾಡಿದ್ರೆ 2 ವರ್ಷ ಏನು PUC ಮಾಡ್ತೀರೋ ಅದರ ಸಂಪೂರ್ಣ ವಿದ್ಯಾಭ್ಯಾಸದ ಏನು ಫೀಸ್ ಇದೆ ಅದೆಲ್ಲ ಖರ್ಚಿದೆ ನಾನು ವಹಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಜೊತೆಗೆ ಈ ಮಗನೂ ಕೂಡ ಒಂದು ನೌಕರಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಸಹೋದರಿಗೂ ಕೂಡ ನಾವು ಸಾಂತ್ವನ ಹೇಳಿದ್ದೀವಿ, ಮಕ್ಕಳಿಗೆಲ್ಲ ನೋಡಿಕೊಂಡು ತಾವು ಜೀವನ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದೀವಿ. ಸೊ ಇವತ್ತು ಏನು ನಮ್ಮ ಅಮ್ಜದರ ಮಕ್ಕಳಿಗೆ ಸಾಂತ್ವನ ಹೇಳೋಕ್ಕೆ ಬಂದು ಇಲ್ಲಿ ಮಗಳಿಗೆ ಹಾಗೂ ಮಗನಿಗೆ ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ನಾವೆಲ್ಲ ಜೊತೆ ಇದ್ದೀವಿ. ಇವತ್ತೆಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು, ಈ ಭಾಗದ ಮುಖಂಡರುಗಳು, ಈ ಭಾಗದ ನಗರ ಪಾಲಿಕೆ ಸದಸ್ಯರು ಎಲ್ಲ ಇದ್ದಾರೆ. ಅವರೆಲ್ಲರೂ ಅವರಿಗೆ ಸಾಂತ್ವನ ಹೇಳಿ ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಅವರು ಹೇಳಿದ್ದಾರೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಇವರ ಭವಿಷ್ಯ, ಮಕ್ಕಳ ಭವಿಷ್ಯ. ನಿನ್ನೆ ಜಿಲ್ಲಾಡಳಿತದಿಂದ NDRF ಹಾಗೂ ಸ್ಟೇಟ್ ಏನು ಕಾಂಟ್ರಿಬ್ಯೂಷನ್ ಇದೆ, ಇದರಿಂದ 5 ಲಕ್ಷ ನಿನ್ನೆ ಚೆಕ್ ಕೊಟ್ಟಿದ್ದಾರೆ. ಅದನ್ನು ಅವರು FD ಮಾಡಿ ಅಂತ ಹೇಳಿದ್ದೀನಿ. FD ಮಗಳ ಹೆಸರಲ್ಲಿ FD ಮಾಡ್ತಾರೆ. ಇನ್ನೂ ಕಾರ್ಮಿಕ ಇಲಾಖೆಯಿಂದ ಇನ್ನೊಂದು 5 ಲಕ್ಷ ಚೆಕ್ ಕೂಡ ಇನ್ನೊಂದು ಕೆಲವು ದಿನಗಳಲ್ಲಿ ಸಿಗುತ್ತೆ. ಜೊತೆಗೆ ನಗರ ಪಾಲಿಕೆಯಿಂದ 1 ಲಕ್ಷ ಈಗಾಗಲೇ ನಿನ್ನೆ ಅವರು ಘೋಷಣೆ ಮಾಡಿದರೆ 1 ಲಕ್ಷ ಕೊಡ್ತಾರೆ. ಆದರೆ ನಮ್ಮ ನಗರ ಪಾಲಿಕೆ ಸದಸ್ಯರುಗಳು 25ನೇ ತಾರೀಕು ಒಂದು ಸಭೆ ಇದೆ. ಆ ಸಭೆಯಲ್ಲಿ ಒಂದು ವಿಷಯವನ್ನು ಇಟ್ಬಿಟ್ಟು ಇವರಿಗೆ ಹೆಚ್ಚಿನ ಪರಿಹಾರ 10ರಿಂದ 25 ಲಕ್ಷ ಎಷ್ಟಾಗುತ್ತೆ ಅಷ್ಟು ಪರಿಹಾರ ಕೊಡಿ ಅಂತ ಹೇಳ್ಬಿಟ್ಟು ಒಂದು ವಿಷಯ ಕೂಡ ಅವರು ಮಂಡಿಸ್ತಾ ಇದ್ದಾರೆ. ನಾನು ಈಗಾಗಲೇ ಅವ್ರಿಗೆ ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ. ನಗರ ಪಾಲಿಕೆಯ ಸದಸ್ಯರಿಗೆ, ನಮ್ಮ ವಿರೋಧ ಪಕ್ಷ ನಾಯಕರು ಆಗಿರ್ಬೋದು, ಸ್ಥಾಯಿ ಸಮಿತಿ ಸದಸ್ಯರೆಲ್ಲ ಹೇಳಿದ್ದೀನಿ. ಆ ವಿಷಯನೂ ಕೂಡ ಅವರು ಮಂಡಿಸ್ತಾರೆ. ಹಾಗೆ ಹೆಚ್ಚಿನ ಪರಿಹಾರವನ್ನು ಸರ್ಕಾರದಿಂದ ನಾವು ಕೊಡಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಜೊತೆಗೆ ವೈಯಕ್ತಿಕವಾಗಿ ಕೂಡ ಕೆಲವರು ಆಗಲೇ ಇವ್ರಿಗೆ ಸಹಕಾರ ಮಾಡ್ತಾ ಇದ್ದಾರೆ. ನನ್ನ ಕಡೆಯಿಂದ ನಾನು ಚಿಕ್ಕ ಸಹಕಾರ ಮಾಡಿಬಿಟ್ಟು ಮಗಳಿಗೆ ವಿದ್ಯಾಭ್ಯಾಸಕ್ಕೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಂಪೂರ್ಣ ಸಹಾಯ ನಾನು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದೀನಿ.
ಸಾನಿಯಾ, ಇವ್ರು ನಮ್ಮ ಅಣ್ಣ ಫೈರೋಜ್ ಖಾನ್ ಅಂತ. ನಾನು SLCಯಲ್ಲಿ 95% ತಗೊಂಡಿದ್ದೀನಿ. ಮೊನ್ನೆ ಆದಂಥ ನಮ್ಮ ಅಪ್ಪಗೆ, ಇದು ನಮ್ಮಪ್ಪ ಇಲ್ಲ, ಅದಕ್ಕೆ ಇವರೆಲ್ಲ ನಮಗೆ ವಿದ್ಯಾಭ್ಯಾಸ ನನ್ನ ಮುಂದುವರ್ಸೋಕ್ಕೆ ಇವರೆಲ್ಲ ಸಹಾಯ ಮಾಡ್ತವ್ರೆ. ನನ್ನ ವಿದ್ಯಾಭ್ಯಾಸ ಎಷ್ಟಿದ್ರೂ ಫೀಸ್ ಕಟ್ತಾರಂತ ಹೇಳಿದ್ದಾರೆ. ಇವರಿಗೆಲ್ಲ ತುಂಬಿದ ನನ್ನ ಧನ್ಯವಾದಗಳು.